ನಾವು ದೇವರ ವಾಕ್ಯವನ್ನ, ದೇವರ ಆತ್ಮ ದಿನ ನಮ್ಮ ಸಂಗಡ ಆತ ಮಾತನಾಡುವಂತ ವಾಕ್ಯವನ್ನ ನಾವೆಲ್ಲರೂ ಓದಿಕೊಳ್ಳುವವರಾಗೋಣ. ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಒಂದನೇ ವಾಕ್ಯವನ್ನ ನಾವೆಲ್ಲರೂ ಓದಿಕೊಳ್ಳುವವರಾಗೋಣ. Genesis chapter twelve verse one ಅಲ್ಲಿ ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ದಿನ ನಮ್ಮೆಲ್ಲರ ಸಂಗಡ ಈ ರೀತಿಯಾಗಿ ಆತನು ಮಾತನಾಡ್ತಾ ಇದ್ದಾನೆ. ಯೆಹೋವನು ಅಬ್ರಹಾಮನಿಗೆ, ನೀನು ಸ್ವದೇಶವನ್ನು, ಬಂಧು ಬಳಗವನ್ನು, ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ಹಲ್ಲೆಲೂಯಾ. ಈ ದಿನ ದೇವರು ಕೊಟ್ಟ ವಾಕ್ಯ ಇದಾಗಿದೆ. ಆಮೇನ್. ಇಲ್ಲಿ ದೇವರು ಒಬ್ಬನನ್ನ ಕರೀತಾ ಇದ್ದಾನೆ, ಅವನ ಹೆಸರು ಅಬ್ರಹಾಮ. ಹಲ್ಲೆಲೂಯಾ. ಈ ಅಬ್ರಹಾಮನನ್ನ ದೇವರು ಕರೀತಾ ಇದ್ದಾನೆ.
Hallelujah.
ಅಬ್ರಹಾಮನೇ, ನಿನಗೆ ನಾನು ಹೇಳೋದೇನೆಂದ್ರೆ, ನೀನು ಸ್ವದೇಶ ಅಂದ್ರೆ ಸ್ವಂತ ದೇಶವನ್ನ ಬಿಡಬೇಕು ಎಂಬುದಾಗಿ ದೇವರು ಮೊದಲನೇದಾಗಿ ಅಬ್ರಹಾಮನಿಗೆ ಕೊಟ್ಟಂತ ಟಾರ್ಗೆಟ್, ಗೋಲು, ಗುರಿ ಅದಾಗಿದೆ. ಹಾಗಾದ್ರೆ ಅಬ್ರಹಾಮನು ಫಸ್ಟ್ ಫಸ್ಟ್ ಏನ್ ಬಿಡ್ಬೇಕಂದ್ರೆ ಸ್ವದೇಶವನ್ನ ಬಿಡಬೇಕು. ನಂತರ ಏನ್ ಬಿಡ್ಬೇಕಂದ್ರೆ ಎರಡನೇದಾಗಿ ಬಂಧು ಬಳಗವನ್ನ ಬಿಡಬೇಕು. ಮೂರನೇದಾಗಿ ಏನ್ ಬಿಡ್ಬೇಕಂದ್ರೆ ತಂದೆಯ ಮನೆಯನ್ನ ಬಿಟ್ಟು ಬರ್ಬೇಕು ಅಂತ ಯಾರು ಹೇಳ್ತವ್ರೆ? ದೇವ್ರು ಹೇಳ್ತವ್ರೆ, ನಾನು ಹೇಳ್ತಾ ಇಲ್ಲ. ಹಲ್ಲೆಲೂಯಾ. ಯಾಕಂದ್ರೆ ದೇವರು ಎರಡನೇ ವಾಕ್ಯದಲ್ಲಿ ಮುಂದೆ ಹೇಳ್ತಾ ಇದ್ದಾನೆ, ಇವೆಲ್ಲ ಬಿಟ್ರೆ ನಿನಗೆ ದೊಡ್ಡ ಆಶೀರ್ವಾದ ಅಬ್ರಹಾಮನೇ ಇದೆ ಎಂಬುದಾಗಿ ದೇವರು ಅಬ್ರಹಾಮನಿಗೆ ಹೇಳ್ತಾ ಇದ್ದಾನೆ. ಹಾಗಾದ್ರೆ ನಾವು ಕೂಡ, ದೇವರು ಕೂಡ ನಮಗೂ ಕೂಡ ಏನಾದರೂ ಕೆಲವೊಂದನ್ನ ಬಿಟ್ಟು ಬಿಡು ಎಂಬುದಾಗಿ ಹೇಳ್ತಾನೆ. ಏನ್ ಮಾಡ್ಬೇಕು? ಬಿಟ್ಬಿಡ್ಬೇಕು. ಅವಾಗ ನಾವು ಅವಾಗ ಬಿಟ್ರೆ ದೊಡ್ಡ ಆಶೀರ್ವಾದ ನಮಗೆ ಸಿಗುತ್ತೆ. ದೇವರಲ್ಲಿ ನಾವು ಬಿಡಲ್ಲ ಎಂಬುದಾಗಿ ನಾನು ಕೆಲವು ವಿಷಯಗಳನ್ನ ನಾವು ಹಿಡ್ಕೊಂಡ್ಬಿಟ್ಟಿದ್ರೆ ಅದು ನಮಗೆ ಮುಂದಿನ ದಿನಗಳಲ್ಲಿ, ಮುಂದಿನ ಭವಿಷ್ಯತ್ತಲ್ಲಿ ಅದು ನಮಗೆ ಶಾಪವಾಗಿ ನಿಲ್ಲುತ್ತೆ. ಅಬ್ರಹಾಮನಿಗೆ ದೇವರು ಹೇಳ್ತಾ ಇದ್ದಾನೆ, ನೀನು ಸ್ವಂತ ದೇಶವನ್ನು ಬಿಡು, ಬಂಧು ಬಳಗದವ್ರನ್ನ ಬಿಟ್ಬಿಡು, ತಂದೆ ಮನೆಯನ್ನ ಬಿಟ್ಬಿಡು. ಯಾಕಂದ್ರೆ ಇವರಪ್ಪ ತೆರಹ ಆಗಿದ್ದಾನೆ.
ನಾವು.
ಇವರಪ್ಪ ಆಗಿನ ಕಾಲದಲ್ಲೇ, ಕ್ರಿಸ್ತ ಪೂರ್ವ ಕಾಲಘಟ್ಟದಲ್ಲೇ ಅಬ್ರಹಾಮನ ಏನ್ ಮಾಡಿದ್ದಾನೆ? ಮನೆಯನ್ನ ಕಟ್ಟಿದ್ದಾನೆ. ಹಂಗಾಗಿ ತಂದೆಯ ಮನೆಯನ್ನು ಕೂಡ ಅಬ್ರಹಾಮನೇ ಬಿಟ್ಬಿಡು, ನಿಮ್ಮ ಅಪ್ಪನ ಮನೆಯನ್ನ ನಂಬ್ಕೊಬೇಡ ಎಂಬುದಾಗಿ ದೇವರು ಅಬ್ರಹಾಮನಿಗೆ ಹೇಳ್ತಾ ಇದ್ದಾನೆ. ಈ ದಿನ ನಮಗೂ ಕೂಡ ನಮಗೆ ಬಹಳ ಪ್ರೀತಿ ಇರೋದು, ನಮ್ಗೆ ಇಷ್ಟ ಇರೋದು, ನಮಗೆ ಕೆಲವು ಪಾಪಗಳು ಇವೆಲ್ಲ ಬಿಡು ಎಂಬುದಾಗಿ ದೇವರು ಹೇಳ್ತಾನೆ. ಆಗ ನಾವು ಬಿಟ್ಟು ಬಿಡಬೇಕು. ಆಗ ಬಿಟ್ಟರೆ ನಮಗೆ ಮುಂದೆ ದೊಡ್ಡ ಆಶೀರ್ವಾದವನ್ನ ದೇವರು ದಯಪಾಲಿಸ್ತಾನೆ. ದೇವರು ಹೇಳಿದ್ದನ್ನ ನಾವು ಬಿಡದೆ ಹೋದಾಗ ನಮಗೆ ಮುಂದಿನ ಭವಿಷ್ಯತ್ತಲ್ಲಿ.